ನಮ್ಮ ಬೆಳೆದಿದ್ದ ಕಬ್ಬಿಗೆ ಒಳ್ಳೆ ಬೆಲೆ ಕೊಡ್ರಿ ಅಂತ ನಾವು ಕೇಳ್ತೇವೆ. ನಾವು ನಿಮ್ದು ವಿಧಾನಸಭಾ ಪಾರ್ಲಿಮೆಂಟ್ ಕೇಳಕತ್ತಿಲ್ಲ. ಇವತ್ತು ಮೂರನೇ ದಿವಸದ್ದು ಧರಣಿ ಕುಂತೇವಿ.
ಆ ಶಾಸಕರಿಗೆ ಗೊತ್ತಿಲ್ಲ ಎಫ್ ಆರ್ ಪಿ ಅಂದ್ರೆ ಏನು, ಎಫ್ ಆರ್ ಪಿ ಪ್ರಕಾರ ನಮ್ಗೆ ಎಷ್ಟು ದರ ಬರ್ತೈತಿ ಅನ್ನೋದು. ಅವ್ರ ರಾಜಕಾರಣಿಗಳ ನಮ್ಮನ್ನ ಗೊಂದಲ ಕೆಡವಾಕತ್ತಾರ.
ಸರ್ಕಾರ ಏನು ಆದೇಶ ಮಾಡೈತಿ, ಆದೇಶನ ತಪ್ಪು ಮಾಹಿತಿ ಅಂತ. ಈಗ ಹನ್ನೊಂದು ಪಾಯಿಂಟ್ ಇದ್ದವರಿಗೆ ಮೂವತ್ತೆರಡು ನೂರು ಪ್ಲಸ್ ಮೂವತ್ತೆರಡು ನೂರು ಪ್ಲಸ್ ಒಂದುನೂರು ಅಂದ್ರೆ ಮೂವತ್ತ್ಮೂರು, ಹತ್ತು ಪಾಯಿಂಟ್ ಇದ್ದವ್ರಿಗೆ ಮೂವತ್ತೊಂದು ನೂರು ಪ್ಲಸ್ ಮ ಒಂದುನೂರು ಅಂದ್ರೆ ಮೂವತ್ತೆರಡು ನೂರು. ನಮಗೆ ಒಂಬತ್ತು ಪಾಯಿಂಟ್ ಇದ್ದವರಿಗೆ ಮೂರು ಸಾವಿರ ಪ್ಲಸ್ ಒಂದುನೂರು ಆಗಿದ್ರೆ ಮೂವತ್ತೊಂದು ನೂರು ಆಗಬೇಕಾಗಿತ್ತು ಹೊರತು ಇದ್ರೊಳಗೆ ದ್ವಂದ್ವ ನೀತಿಯಿಂದ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರದಿಂದ ಎಫ್ ಆರ್ ಪಿ ದರ ಸರಿಯಾಗಿಲ್ಲ. ಇವತ್ತಿನ ಈ ಕಬ್ಬು ಹೋರಾಟ ಐದನೇ ದಿನ ಆಗ್ಲಿಕ್ಕೆ ತಪ್ಪಾಗ್ಲಿಕ್ಕೆ ಎರಡು ದಿನ ನಾವು ಡಿ ಸಿ ಆಫೀಸ್ನಾಗ ಮೀಟಿಂಗ್ ಮಾಡಿದ್ವಿ. ಅದು ನಮಗೆ ಸಮ್ಮತ ಆಗಲಿಲ್ಲಕ್ಕೆ ನಾವು ಮೂರನೇ ದಿನವಾಗಿ ಇಲ್ಲಿ ಮೈಲಾರ ಮಹದೇವಪ್ಪರವ್ರ ಸರ್ಕಲ್ನಾಗ ಜನರು ಸೇರಿಕೊಂಡು ಹೋರಾಟ ಮಾಡಕತ್ತೀವಿ.
ನಿಮ್ಮ ಬೇಡಿಕೆ ಏನೈತ್ರಿ?
ನಮ್ಮ ಬೇಡಿಕೆ ಉತ್ತರ ಕರ್ನಾಟಕದೊಳಗೆ ಏನು ಒಂದು ಬೇಡಿಕೆ ಕೊಟ್ಟಾರೆ ಬೆಳಗಾವದಾಗ, ಆ ಬೇಡಿಕೆ ನಮಗೆ ಆಮೇಲೆ ಎಷ್ಟು ಮೂರು ಸಾವಿರದ ಮುನ್ನೂರು.
ಎಷ್ಟು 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 ಅಂತ ಹೇಳಿ.
ನಮ್ಮ ಬೇಡಿಕೆ ಏನೈತೆ ಅಂದರೆ ಸರ್ಕಾರ ತಪ್ಪು ನೀತಿಯಿಂದ ಇವತ್ತು ನಾವು ಈ ಜಗದ ಕುಂದ್ರದಾಗೈತೆ ಅಂತ ನಮ್ಮ ಭಾವನೆ, ಎಲ್ಲ ಎಲ್ಲರೂ ಜನರ ಭಾವನೆ. ಇವತ್ತು ನಿಜವಾಗ್ಲೂ ಹೇಳ್ಬೇಕಂದ್ರೆ ಸರ್ಕಾರ ಏನು ಆದೇಶ ಮಾಡೈತಿ, ಆದೇಶನ ತಪ್ಪು ಮಾಹಿತಿ ಅಂತ ಕೇಂದ್ರ ಸರ್ಕಾರ ಇರ್ಬೋದು, ರಾಜ್ಯ ಸರ್ಕಾರ ಇರ್ಬೋದು. ಈಗ ಹನ್ನೊಂದು ಪಾಯಿಂಟ್ ಇದ್ದವರಿಗೆ ಮೂವತ್ತೆರಡು ನೂರು ಪ್ಲಸ್ ಮೂವತ್ತೆರಡು ನೂರು ಪ್ಲಸ್ ಒಂದುನೂರು ಅಂದ್ರೆ ಮೂವತ್ತ್ಮೂರು, ಹತ್ತು ಪಾಯಿಂಟ್ ಇದ್ದವ್ರಿಗೆ ಮೂವತ್ತೊಂದು ನೂರು ಪ್ಲಸ್ ಮ ಒಂದುನೂರು ಅಂದ್ರೆ ಮೂವತ್ತೆರಡು ನೂರು. ನಮಗೆ ಒಂಬತ್ತು ಪಾಯಿಂಟ್ ಇದ್ದವರಿಗೆ ಮೂರು ಸಾವಿರ ಪ್ಲಸ್ ಒಂದುನೂರು ಆಗಿದ್ರೆ ಮೂವತ್ತೊಂದು ನೂರು ಆಗಬೇಕಾಗಿತ್ತು ಹೊರತು ಇದ್ರೊಳಗೆ ದ್ವಂದ್ವ ನೀತಿಯಿಂದ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರದಿಂದ ಎಫ್ ಆರ್ ಪಿ ದರ ಸರಿಯಾಗಿಲ್ಲ. ಇದನ್ನು ಸರಿಯಾಗುವವರೆಗೆ ನಾವು ಹೋರಾಟ ಬಿಡಂಗಿಲ್ಲ, ನಾವು ಮಾಡೇ ಮಾಡ್ತೀವಿ. ಇವತ್ತು ಮೂರು ಗಂಟೆ ತನಕ ಟೈಮ್ ಕೊಟ್ಟಿವಿ, ಅವ್ರು ಯಾರೂ ಬರದೇ ಇದ್ದರೆ ನಾವು ರಾಷ್ಟ್ರೀಯ ಹೆದ್ದಾರಿ ತಡಿತೀವಿ ಅನ್ನೋಂಥ ಮಾತನ್ನು ಜಿಲ್ಲಾ ಆಡಳಿತಕ್ಕೆ ನಾವು ಎಚ್ಚರಿಕೆಯನ್ನು ಕೊಡ್ತೀವಿ.
ಈಗ ಮೂರು ಸಾವಿರದ ಮುನ್ನೂರು ರೂಪಾಯಿ ಕೊಡಲೇಬೇಕಂತಂದು.
ಹೌದೌದು, ಮೂರು ಸಾವಿರ ಮುನ್ನೂರು ಅದು ಎಫ್ ಆರ್ ಪಿ ಪ್ರಕಾರ ಆದರೂ ನಮ್ಗೆ ಮೂರು ಸಾವಿರ ಒಂದುನೂರು ಬರಬೇಕಾ ಎಫ್ ಆರ್ ಪಿ ಪ್ರಕಾರ ಅಂದರು. ಅದಕ್ಕೂ ಜಿಲ್ಲಾ ಆಡಳಿತ ನಮ್ಗೆ ಸ್ಪಂದನೆ ಮಾಡ್ತಾ ಇಲ್ಲ. ಅಷ್ಟು ದುಡ್ಡು ತೊಗೊಂಡು ನಾವು ಮನೆ ಹೋಗ್ತೀವಿ. ಅಕಸ್ಮಾತ್ ಇಲ್ಲ ನಾವು ಇವತ್ತು ಮೂರು ಗಂಟೆ ಮೇಲೆ ರಾಷ್ಟ್ರೀಯ ಹೆದ್ದಾರಿ ತರಿ ತರಿಬಿ ನಾವು ಹೋರಾಟ ಮಾಡ್ತೇವೆ ಅಂತ ಹೇಳಿ.
ನಡೆದ ಮೂರನೇ ದಿನ ಆಯಿತು. ಇಲ್ಲಿ ಈ ಪ್ರತಿಭಟನೆಗೆ ನಮಗಿನ್ನೂ ಯಾವುದೇ ಥರ ಯಾರೂ ಬಂದು ನಮ್ಮ ಸಮಸ್ಯೆ ಬಗೆಹರಿಸಿಲ್ಲ. ಮಾನ್ಯ ಉಸ್ತುವಾರಿ ಸಚಿವರಂಕರು ಎಲ್ಲಿ ಫೋನು ಇಲ್ಲ, ಸುದ್ದಿನೇ ಇಲ್ಲ ಅವ್ರದ್ದು. ಆರು ಮಂದಿ ಶಾಸಕರು ಇದ್ದರು, ಆರು ಮಂದಿ ಶಾಸಕರು ಯಾರೂ ಬ ಇಲ್ಲಿ ಬರ್ತಾ ಇಲ್ಲ. ನಿನ್ನೆ ಒಬ್ಬ ಶಾಸಕರು ಬಂದರು, ಅವ್ರಿಗೆ ಸಹಿತ ಇದ್ರ ಬಗ್ಗೆ ಮಾಹಿತಿನೇ ಇದ್ದಿಲ್ಲ. ಅವ್ರು ಏನೇನೋ ಮಾತಾಡಿ ಹೋಗ್ಬಿಟ್ರು. ಅವ್ರು ಬಂದು ಮಾತಾಡಿ ಹೋಗಿದ್ದು ಎಲ್ಲ ಹುಚ್ಚು ಸರ್ಕಾರ ಮಾತಾಡಿದ್ರು ಅವರು. ಮೂರು ಸಾವಿರದ ಮುನ್ನೂರು ರೂಪಾಯಿ ನಿಮ್ಗೆ ರೇಟ್ ಸಿಗ್ತೈತಿ, ಅಲ್ಲಿ ಮಠ ಇಲ್ಲೇ ಕುತ್ಕರಿಪ್ಪ ನೀವು, ನೀವು ಇಲ್ಲೇ ಭಜನೆ ಮಾಡ್ಕೊಂತ ಕುತ್ಕರಿ ಅಂದರು. ಅದು ಅದು ಆ ಶಾಸಕರಿಗೆ ಗೊತ್ತಿಲ್ಲ ಎಫ್ ಆರ್ ಪಿ ಅಂದ್ರೆ ಏನು, ಎಫ್ ಆರ್ ಪಿ ಪ್ರಕಾರ ನಮ್ಗೆ ಎಷ್ಟು ದರ ಬರ್ತೈತಿ ಅನ್ನೋದು. ಅವ್ರು ರಾಜಕಾರಣಿಗಳ ನಮ್ಮನ್ನ ಗೊಂದಲ ಕೆಡವಾಕತ್ತಾರ. ಮಾನ್ಯ ಮುಖ್ಯಮಂತ್ರಿಗಳು ತಮ್ಮ ಆದೇಶ ಮಾಡ್ಯಾರ, ಆದೇಶದಾಗ ಏನೈತಿ ಅನ್ನೋದು ಗೊತ್ತಿಲ್ಲ. ಮತ್ತು ಆದೇಶ ಮಾಡಿದ್ದು ಖರೇ ಆದೇಶ ಇದ್ದಿದ್ರೆ ಮತ್ತು ಜಿಲ್ಲಾಧಿಕಾರಿಗಳು ಇಷ್ಟೊತ್ತಿಗೆ ಅದಕ್ಕೆ ಆ್ಯಕ್ಷನ್ ತೊಗೋಬೇಕಾಯ್ತು. ಮತ್ತು ಅವ್ರು ಯಾಕೆ ಆ್ಯಕ್ಷನ್ ತೊಗೊಂಡಿಲ್ಲ?
ಬರೀ ಇದು ಮಾತಿನ ಮ್ಯಾಲ ನಡೀತಿ. ಕಾರ್ಖಾನೆ ಮಾಲಕರಂಕರು ಇವ್ರಿಗೆ ಕರ್ಸೋದು ತಾಕತ್ತು ಇಲ್ಲ, ಕಾರ್ಖಾನೆ ಮಾಲಕರಿಗೆ ಹೇಳೋದು ಈ ರಾಜ್ಯ ಸರ್ಕಾರಕ್ಕನ ಇಲ್ಲನಾ ಅಂತ ನನಗೆ ಅನ್ಸಾಕತ್ತೈತಿ. ಈಗ ರಾಜ್ಯ ಸರ್ಕಾರಕ್ಕಿಂತಾನೆ ಇವ್ರು ಎರಡು ಮಂದಿ ಕಾರ್ಖಾನೆ ಮಾಲಕರ ಇವರೇ ಹೆಚ್ಚಾತು, ಹೌದಾ? ಮುಖ್ಯಮಂತ್ರಿ ಆದೇಶಕ್ಕೆ ಸಹಿತ ಕಿಮ್ಮತ್ತಿಲ್ದಂಗಾತು. ಮತ್ತು ಇವು ಆರು ಮಂದಿ ಶಾಸಕರು ನೀವೇನು ಮಾಡ್ತೀರಪ್ಪ? ಉಸ್ತುವಾರಿ ಸಚಿವರು ಏನು ಮಾಡ್ತೀರಿ? ಮತ್ತು ಒಬ್ಬ ಎಂ ಪಿ ಇಲ್ಲೇ ಅಡ್ಡಾಡಿ ಹೋಗ್ಕನವ, ಹೌದಾ? ಇಲ್ಲಿ ರೈತರು ಹೋರಾಟ ಕುತ್ಕೊಂಡ್ರ ಅನ್ನೋದು ಗೊತ್ತೈತಿ. ಬರೀ ಫೋಟೋ ಪೋಜಿಗೆ ಎಂ ಪಿ ಅಡ್ಡಾಡಿದ್ರೆ ನಡೆಯಲ್ಲ. ನಾವು ನಿನಗೆ ಓಟ್ ಹಾಕ್ಯವಪ್ಪ, ಬಂದು ಇಲ್ಲಿ ನಮ್ಮಂತೇಳಿ ಕುತ್ಕೊಂಡು ನಮಗೆ ದರ ಕೊಡಿಸು, ನಮ್ಗೆ ನ್ಯಾಯ ಕೊಡಿಸು. ಹಾವೇರಿ ಜಿಲ್ಲೆಯ ರೈತರು ನಿನಗೆ ಓಟ್ ಹಾಕಿವಿ, ನಿನಗೆ ಪ್ರಚಂಡ ಬಹುಮತದಿಂದ ಆರಿಸಿ ಕಳಿಸಿವಿ, ನಮಗಿಲ್ಲಿ ನ್ಯಾಯ ಕೊಡಿಸ್ಬಾ, ನೀನು ಎಂ ಪಿನೂ ಬರ್ಬೇಕಿಲ್ಲ ಅಂತ ಎಂ ಪಿಗೆ ಹೇಳ್ತೀವಿ, ಆರು ಮಂದಿ ಶಾಸಕರಿಗೆ ಹೇಳ್ತೀವಿ. ಉಸ್ತುವಾರಿ ಸಚಿವ ಅವ್ರು ಏನು ಮಾಡಾಕತ್ತಾರ ಅನ್ನೋದು ತಿಳಿವಲ್ದು. ಅವ್ರದ್ದು ಒಂದು ಫೋನೂ ಇಲ್ಲ, ಅವ್ರು ಇಲ್ಲಿ ಬಂದೇನೂ ಇಲ್ಲ. ಮತ್ತು ಅವರ ಸಕ್ಕರೆ ಸಚಿವರು ಅದಾರ. ಇಂಥದ್ರಾಗ ತನ್ನ ಒಂದು ಖಾತೆ ತಾವು ನಿವಾಸ ನಿವಾಸಕ್ಕೆ ಆಗಲಿಲ್ಲ ಅಂದ್ರೆ ಮತ್ತು ಸಕ್ಕರೆ ಸಚಿವ ಸ್ಥಾನ ಇಟ್ಕೊಂಡು ಏನು ಅವಶ್ಯಕತೆ ಇಲ್ಲ ಅವರು. ಯಾಕಂದ್ರೆ ನಾವು ಕಬ್ಬು ಬೆಳೆಯೋರು ನಾವ, ಕಬ್ಬು ಹೋರಾಟ ಮಾಡೋರು ನಾವ, ದುಡ್ಡು ದುಡ್ಡಿಗೆ ನ್ಯಾಯ ತಗೊಂಡು ಹೋರಾಟ ಮಾಡೋರು ನಾವ, ರಿಕವರಿನ ಚೆಕ್ ಮಾಡೋರು ನಾವ. ಅಂದ್ರೆ ಮತ್ತು ನೀ ಇದ್ದರೆ ಏನು ಮಾಡೋದಪ್ಪ, ನೀ ಸುಮ್ಮನೆ ರಾಜೀನಾಮೆ ಕೊಟ್ಟು ಮನೆಗೆ ಹೋಗು ಅಂತ ಮಾನ್ಯ ಸಕ್ಕರೆ ಸಚಿವರಲ್ಲಿ ವಿನಂತಿ ಮಾಡ್ತಾ ಇದ್ದೇನೆ.
ನನ್ನ ಫೇವರೇಟ್ ನಂದಿನಿ ಚೀಸ್.
ಈಗ ಎಲ್ಲರ ಫೇವರಿಟ್ ನಂದಿನಿ ಚೀಸ್.
ಇವತ್ತಿನ ದಿವಸ ನಾವು ಇದಕ್ಕೆ ಇಲ್ಲಿ ಧರಣಿ ಎದಕ್ಕೂ ಕುಂತೇವಂತ ಸರ್ಕಾರಕ್ಕೆ ಕಣ್ಣಾಗ ಕಾಣ್ತಾ ಇಲ್ಲ. ಇವತ್ತನೇ ಮೂರನೇ ದಿವಸ ನಾವು ಕುಂತು ನಮ್ಮ ಬಗ್ಗೆ ಸರ್ಕಾರಕ್ಕೆ ಏಟೇಟು ಕಳ್ಕಳಿನ ಇಲ್ಲ. ಯಾಕಂದ್ರ ಓಟ್ಗೆ ಅಷ್ಟ ಕಳ್ಕಳಿ ಇರ್ತೈತಿ, ರೈತರ ಬಗ್ಗೆ ಕಳ್ಕಳಿ ಇಲ್ಲ, ಚಿಂತನೆ ಇಲ್ಲ. ಇವತ್ತು ಏನ್ ಕೇಳ್ತಾರ ಅನ್ನೋದು ಕೇಳರ ದಿಕ್ಕಿಲ್ಲ ನಮ್ಗೆ. ಮೂರನೇ ದಿವಸ ಹಗಲಿ ರಾತ್ರಿ ಇಲ್ಲೇ ಕುಂತು ಇಲ್ಲೇ ಮಕ್ಕನಾಕತ್ತೇವಿ. ಇಂಥ ಥಂಡಿ ಚಳಿ ನಮ್ಮ ರೈತರು ಎಲ್ಲದು ದನ ಕರ ಹೊಲ ಎಲ್ಲ ಬಿಟ್ಟು ಬಂದು ಇಲ್ಲೇ ಚಳವಳಿಗೆ ಕುಂತಾರ. ಇಂಥ ಸರ್ಕಾರ ತಂದು ಒಂದೇದು ನಮ್ದು ತಪ್ಪಾಗೈತಿ. ಎರಡನೇದು ಏನಂದ್ರ ನಾವು ಬೇಡ್ತಾ ಏನು, ನಮ್ಮ ಬೆಳೆದಿದ್ದ ಕಬ್ಬಿಗೆ ಒಳ್ಳೆ ಬೆಳೆ ಕೊ ಬೆಳೆ ಬಂದತಿ, ಒಳ್ಳೆ ಬೆಲೆ ಕೊಡ್ರಿ ಅಂತ ನಾವು ಕೇಳ್ತೇವಿ. ನಾವು ನಿಮ್ದು ವಿಧಾನಸಭಾ ಪಾರ್ಲಿಮೆಂಟ್ ಕೇಳಕತ್ತಿಲ್ಲ. ಇವತ್ತು ಮೂರನೇ ದಿವಸದ್ದು ಧರಣಿ ಕುಂತೇವಿ. ಈಗ ಸಂಜೆ ಮಠ ಕುತ್ಕೊಂಡು ನೋಡ್ತೇವಿ, ಮತ್ ಯಾರ ಬಂದ್ರ ಸರಿ, ಇಲ್ಲಂದ್ರ ಇದಕ್ಕೆ ನಾವು ರೂಪರೇಷ ಬೇರೆ ಹಾಕೊಂಡು ಇದಕ್ಕಿಂತ ಉಗ್ರವಾದ ಹೋರಾಟ ಮಾಡಕ ನಮ್ಮೆಲ್ಲ ರೈತರು ತಯಾರಾಗಿ ಬಂದಿದ್ದಾರೆ. ಇನ್ನು ಬರಾರ ಅದಾರ, ಇದು ಅಷ್ಟೇ ಸ್ವಲ್ಪ ಜನ ಬಂದಾರ, ಇನ್ನು ಬರೋರ್ ಅದಾರ. ಉಗ್ರವಾದ ಹೋರಾಟ ಚಾಲು ಮಾಡಿದ್ರ ಆಟೋಮೆಟಿಕ್ಲಿ ಎಲ್ಲಾರು ಮನಿ ಕೆಲಸ ಬಿಟ್ಟು ಬಂದ ಬರಾಕ ರೆಡಿ ಆಗಿಬಿಟ್ಟಾರ. ಈಗ
ಈಗೇನು ಅಂದ್ರೆ ಬೆಳಗಾವಿಗೆ ಮತ್ತು ಹಾವೇರಿಗೆ ಈ ಥರ ಏನು ತಾರತಮ್ಯ ಏನು ಮಾಡ್ತಾ ಇದಾರೆ?
ಬಾಳ ತಾರತಮ್ಯ ಐತ್ರಿ, ತೂಕದಾಗ ತಾರತಮ್ಯ, ಪರ್ಸೆಂಟೇಜ್ದಾಗ ತಾರತಮ್ಯ ಎಲ್ಲ ಕೇಳ್ರಿ, ರಿಕವರಿದಾಗ ತಾರತಮ್ಯ, ಎಲ್ಲದ್ರಾಗ ತಾರತಮ್ಯ ಮಾಡಿ ಒಟ್ಟು ರೈತರಿಗೆ ಈ ಏಳಿಗೆ ಆಗಾಕ ಕೊಡ್ಬ್ಯಾಡ್ದು ಅಲ್ರಿ.
ಅಲ್ಲ, ಅಂದ್ರೆ ಸರ್ಕಾರದವರು ಬೇಲ್.
ಒಂದೊಂದು ವರ್ಷ ಮಟ್ಟ ನಾವು ಹಗಲಿ ರಾತ್ರಿ ಚಿರತೆ ಬಂದು ಎಷ್ಟೋ ರೈತರಿಗೆ ಕೊಂದು ಬಿಟ್ಟತಿ. ಅಂಥದ್ದು ಕಷ್ಟದಾಗ ನಾವು ಕಬ್ಬು ಬೆಳಿತೇವಿ, ರಾತ್ರಿ ಕರೆಂಟ್ ಕೊಡ್ತಾರ. ನೀವು ರಾತ್ರಿ ಕರೆಂಟ್ ಇಟ್ಕೊಂಡ ವಿಧಾನಸಭಾ ಚಾಲು ಮಾಡ್ರಿಲ್ಲ, ನೀವು ಮಾಡೋದ ಕೆಟ್ಟ ಕೆಲಸ ಮಾಡ್ತೀರಿ ಅಲ್ಲಿ ರಾತ್ರಿ. ಆ ಮತ್ ನಮ್ಗೆ ರಾತ್ರಿ ಕೊಟ್ಟು ಕರೆಂಟ್ ಕೊಟ್ಟು ಹೆಂಡ್ರ ಮಕ್ಳಿಗೆ ಬಿಟ್ಟು ನೀರ್ ಹಾಸಕ್ ನಾವು ರಾತ್ರಿ ಹನ್ನೆರಡು ಗಂಟೆಗೆ ಕರೆಂಟ್ ಕೊಡ್ತೀರಿ. ಆ.
ಕಬ್ಬು ಬೆಳೆಯಕ ಆದ್ರೂ ಬೆಳಿತೇವೆ ನಾವು, ಬೇಕಾದಷ್ಟು ಕಷ್ಟ ಬಂದ್ರೂ ಬೆಳಿತೇವಿ. ಬೆಳೆದಿದ್ದಕ್ಕೆ ಬೆಲೆ ಇಲ್ಲ ಅಂದ್ರ ಇಂಥ ಸರ್ಕಾರ ತಗೊಂಡ್ ಏನ್ ಮಾಡ್ಬೇಕು? ಆ ಕೇಂದ್ರ ಸರ್ಕಾರ ಅನ್ಕರ್ ಕಣ್ಣ ಟೇಪ್ ಹಚ್ಕೊಂಡ್ ಕುತ್ ಕುತ್ಕೊಂಡ್ ಬಿಟ್ಟತಿ. ಈ ಸರ್ಕಾರ ಏನೈತಿ, ಬಾಯಿಗೆ ಟೇಪ್ ಹಚ್ಕೊಂಡ್ ಕುತ್ಕೊಂಡ್ ಬಿಟ್ಟತಿ. ರೈತರ ಬಗ್ಗೆ ಮಾತಾಡ್ತಾನ ಇಲ್ಲ. ಓಟ್ ಕೇಳಕಷ್ಟ ಹಸಿರು ಹಸಿರು ಸಾಲ ಹಾಕ್ಯಂಡ್ ಬರ್ತಾರ. ನಾವು ನೀವು ದೇ ದೇಶದ ರೈತರು ಅಂದ್ರ ದೇಶದ ಬೆನ್ನೆಲುಬು ಬೆನ್ನೆಲುಬು ತೆಗ್ದ ಬಿಟ್ಟಾರ. ನಮ್ದು ಪರಿಸ್ಥಿತಿ ಬಹಳ ಗಂಭೀರ ಮಾಡಿಬಿಟ್ಟಾರ. ಇಲ್ಲಿಗ್ರ ನಮ್ಮ ರೈತರು ಬೇಕಾದಷ್ಟು ತ್ರಾಸಾದ್ರ ಇಂಥ ಹೋರಾಟಕ್ಕೆ ಬರಂಗಿಲ್ಲ, ಆರಾಮ್ ಇರ್ತಾರ. ಆದ್ರ ಇಲ್ಲ, ಮುಂದ್ ನಾವು ಹೇಳಂಗಿಲ್ಲ.
ಅಂದ್ರೆ ಮುಂದಿನ ನಡೆ ಯಾವ ರೀತಿ ಇರುತ್ತೆ ನಿಮ್ಮ ಪ್ರತಿಭಟನೆ?
ಯಾಕಂದ್ರ ನಾವು ಕುತ್ಕೊಂಡು ಡಿಸಿಷನ್ ಮಾಡ್ಕೊಂತೇವಿ. ನಾವು ಒಬ್ರಲ್ಲ, ಎಲ್ಲ ನಮ್ಮ ರೈತರು ಬಂದಾರ, ಅವ್ರ ಪರವಾಗಿ ನಾವು ಬಂದೇವಿ, ನಮ್ಮ ಪರವಾಗಿ ಅವ್ರು ಅದಾರ. ಅವ್ರು ನಮ್ ಕುಟಾಗ ಗಟ್ಟಿದ್ರ ನಾವು ಮುಂದಲ್ ಹೋರಾಟ ಹಮ್ಮಿಕೊಂತೇವಿ. ಯಾವ ತರ ಮಾಡ್ತೇವಿ ಉಗ್ರವಾದ ಹೋರಾಟ ಮಾಡ್ಬೇಕಂದ್ರ ಇನ್ನು ರೈತರು ಬೇಕು ನಮ್ಗೆ ಬರ್ತಾರ, ಇವರು ನಮ್ಗೆ ಸಾಥ್ ಕೊಡ್ತಾರ. ಮುಂದ್ ಏನ್ ಮಾಡ್ತೇವೆ ಅನ್ನೋದು ಇನ್ನು ನಮ್ಮ ಇಲ್ಲಿ ಕುಂತಂತ ರೈತರಿಗಿನ್ನೂ ಗೊತ್ತಿಲ್ಲ. ನಾವು ಇನ್ನೂ ಡಿಸಿಷನ್ ತಗೊಂಡಿಲ್ಲ, ಆದ್ರ ಮಾಡ್ತೇವೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.